ಅದು ಕುಸಿದು ಬಿದ್ದೋಗಿದೆ ಇವತ್ತು. ಈ ರೀತಿ ಕನ್ನಡಿಗರಿಗೆ ಸುಳ್ಳುಗಳನ್ನ ಹೇಳಿ ಸುಳ್ಳು ರಾಮಯ್ಯ ಅಂತ ಪ್ರೂವ್ ಆಗೈತಿ ಇವತ್ತು. ನೀನು ಸುಳ್ಳು ರಾಮಯ್ಯ ಅನ್ನೋದು ಇವತ್ತು ಪ್ರೂವ್ ಆಗಿದೆ. ನೀವು ಯಾಕೆ ನೀವು ಹೇಳಿದ್ದೆಲ್ಲ ಸುಳ್ಳು. ನಾನು ಸೈಟ್ ವಾಪಸ್ ಕೊಡಲ್ಲ ಅಂದ್ರಿ, ಕೊಟ್ರಿ. ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರಿ, ಕೋರ್ಟ್ ಆದೇಶ ಮಾಡ್ತು ನೀವು ತಪ್ಪು ಮಾಡಿದ್ದೀರಾ ಅಂತ, ತನಿಖೆ ಆಗ್ಲಿ ಅಂತ. ಈ 40% ಅಂತ ಹೇಳಿದ್ರಿ, ಅದು ಸುಳ್ಳಾಯ್ತು. ಇವತ್ತಿಂದ ನಿಮ್ಮನ್ನು ಯಾರು ಸಿದ್ದರಾಮಯ್ಯ ಅಂತ ಕರಿಬಾರ್ದು ಇನ್ಮೇಲೆ. ಸಿದ್ಧ ಅನ್ನೋದು ಬಿಟ್ಬಿಟ್ಟು ಅಲ್ಲಿಂದ ಸುಳ್ಳು ರಾಮಯ್ಯ ಅಂತ ಇಟ್ಕೊಬೇಕು ನೀವು. ಪದನಾಮ ಸುಳ್ಳು ರಾಮಯ್ಯ ಪದನಾಮ ಪ್ರಾರಂಭ ಆಗ್ಬೇಕು. ನೀವ್ ಹೇಳಿದ್ದೆಲ್ಲ ಸುಳ್ಳು. ಇವತ್ತು 14 ಬಡ್ಜೆಟ್ ಮಂಡನೆ ಮಾಡಿದ್ದೀರಾ. ಇವತ್ತು ನಿಮ್ಮ ದುರಾಡಳಿತದಿಂದ ಇವತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿ ದುರವಸ್ಥೆಗೆ ಹೊರಟೋಗಿದೆ. ತೆರಿಗೆಗಳ ಮೇಲೆ ತೆರಿಗೆ, ಹಾಲು ತೆರಿಗೆ, ಆಲ್ಕೋಹಾಲ್ ತೆರಿಗೆ, ಸ್ಟ್ಯಾಂಪ್ ಡ್ಯೂಟಿ ತೆರಿಗೆ, ಪೆಟ್ರೋಲ್ ತೆರಿಗೆ, ಈ ಹೊಸದೊಂದು ಪ್ರಾರಂಭ ಮಾಡಿದ್ದಾರೆ. ನ್ಯೂ ಅಡಿಷನ್. ಈ ಮಾರ್ಕೆಟ್ ಅಲ್ಲಿ ನ್ಯೂ ಅಡಿಷನ್, ಮೊಬೈಲ್ಗಳು ಬಂದ್ರೆ ನ್ಯೂ ಅಡಿಷನ್, ನ್ಯೂ ಅಡಿಷನ್. ಇನ್ಮೇಲೆ ನೀವು ಎಷ್ಟು ಕಸಾನ ಹೊರಗಾಕ್ತೀರಾ ಅದಕ್ಕೆ ತೆರಿಗೆ ಇನ್ಮೇಲೆ. ಈಗ ಸರ್ಕಾರಕ್ಕೆ ಪ್ರಪೋಸಲ್ ಹೋಗ್ಬಿಟ್ಟಿದೆ. ಮನೇಲಿ ಎಷ್ಟು ಮೊದಲು ಮನೆಗೆ ಸಸ್ ಅಂತ ಹಾಕಿದ್ದಾರೆ, ಅದು ಪ್ರತಿ ಮನೆಗೂ ಒಂದು.